ಆತ್ಮೀಯ ಸ್ನೇಹಿತರೆ, ಸದಾ ಪ್ರಸನ್ನರಾಗುವ ವಿಧಿ ಹೇಗೆ ಅಂತ ಹೇಳಿ ತಂದೆ ಹೇಳ್ಕೊಟ್ಟಿದ್ದಾರೆ. ಅಂದರೆ ಸದಾ ಸಂತುಷ್ಟತೆಯಿಂದ ಇರೋದು, ಅಂದರೆ ಸದಾ ಖುಷಿಯ ಅನುಭವ ಮಾಡೋದು, ಅದು ಹೇಗೆ ಅಂತ ತಂದೆ ಹೇಳ್ಕೊಟ್ಟಿದ್ದಾರೆ. ಅಂದರೆ ಕೆಲವರಲ್ಲಿ ಭಾಳ ಅಪ್ರಸನ್ನತೆ ಇರ್ತದೆ, ಎಲ್ಲ ಇದ್ರೂ ಕೂಡ. ಹೇಗೆ ಏನು ಅಂತ ಹೇಳಿದ್ದಾರೆ ನೋಡೋಣ ಬನ್ನಿ. ಇಂದು ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನ ನೋಡ್ತಿದ್ರು. ಏನನ್ನ ನೋಡಿದ್ರು? ಪ್ರತಿಯೊಂದು ಮಗು ಸ್ವಯಂ ಎಲ್ಲ ಸಮಯ ಎಷ್ಟು ಪ್ರಸನ್ನವಾಗಿರ್ತದೆ, ಜೊತೆಗೆ ಬೇರೆಯವರಿಗೆ ಎಷ್ಟು ಪ್ರಸನ್ನ ಮಾಡ್ತದೆ ಎಂಬುದನ್ನು ನೋಡಿದ್ರು. ಏಕೆಂದರೆ ಪರಮಾತ್ಮನ ಸರ್ವ ಪ್ರಾಪ್ತಿಗಳ ಪ್ರತ್ಯಕ್ಷ ಸ್ವರೂಪದಲ್ಲಿ ಪ್ರಸನ್ನತೆಯೇ ಮುಖದಲ್ಲಿ ಕಂಡುಬರುತ್ತದೆ. ಪ್ರಸನ್ನತೆ ಬ್ರಾಹ್ಮಣ ಜೀವನದ ವಿಶೇಷ ಆಧಾರವಾಗಿದೆ. ಅಲ್ಪಕಾಲದ ಪ್ರಸನ್ನತೆ ಮತ್ತು ಸದಾಕಾಲದ ಪ್ರಸನ್ನತೆಯ ಸಂಪನ್ನತೆಯ ಪ್ರಸನ್ನತೆಯಲ್ಲಿ ಹಗಲು ರಾತ್ರಿ ಅಂತರವಿದೆ. ಅಲ್ಪಕಾಲದ ಪ್ರಸನ್ನತೆ ಅಲ್ಪಕಾಲದ ಪ್ರಾಪ್ತಿಯವರೆಗೆ ಮುಖದಲ್ಲಿ ಅವಶ್ಯವಾಗಿ ಸ್ವಲ್ಪ ಸಮಯ ಕಂಡುಬರ್ತದೆ. ಆದರೆ ಆತ್ಮಿಕ ಪ್ರಸನ್ನತೆ ಅಂದರೆ ಅದು ಸ್ವಯಂನ ಪ್ರಸನ್ನತೆ, ಸ್ವಪ್ರಸನ್ನತೆ ಅಂತಾರೆ. ಸ್ವಯಂನನ್ನ ಪ್ರಸನ್ನ ಮಾಡುತ್ತದೆ. ಆತ್ಮಿಕ ಅಂದರೆ ತನ್ನನ್ನೇ ತಾನು ಪ್ರಸನ್ನ ಮಾಡ್ತದೆ, ಆತ್ಮಿಕವಾಗಿ ಪ್ರಸನ್ನತೆಯಾಗಿರೋದು. ಆತ್ಮಿಕ ಪ್ರಸನ್ನತೆಯ ವೈಬ್ರೇಷನ್ ಅನ್ಯ ಆತ್ಮಗಳವರೆಗೆ ಕೂಡ ತಲುಪ್ತದೆ. ಅಂದರೆ ಇಲ್ಲಿ ದೇಹದಿಂದ ಪ್ರಸನ್ನತೆಯ, ಶರೀರದಿಂದ ಪ್ರಸನ್ನತೆ ಆಗಿದ್ದೀವಿ, ಸಾಧನಗಳಿಂದ ಪ್ರಸನ್ನತೆ ಆಗಿದ್ದೀವಿ ಅಂತ ಹೇಳಿ ಅರ್ಥ ಅಲ್ಲ. ಆತ್ಮಿಕವಾಗಿ ಪ್ರಸನ್ನತೆ ನಾವಿದ್ರೆ ಅದು ಎಲ್ಲ ಆತ್ಮಗಳಿಗೂ ಕೂಡ ತಲುಪ್ತದೆ ಅಂತ ಹೇಳ್ತಿದ್ದಾರೆ. ಶಕ್ತಿಯ ಅನುಭೂತಿ ಕೂಡ ಮಾಡಿಸ್ತದೆ ಅಂತೆ. ಫಲದಾಯಕ ವೃಕ್ಷ ತಮ್ಮ ಶೀತಲತೆಯ ನೆರಳಿನಲ್ಲಿ ಸ್ವಲ್ಪ ಸಮಯಕ್ಕೆ ಮಾನವನಿಗೆ ಶೀತಲತೆಯ ಅನುಭವ ಮಾಡಿಸ್ತದೆ ಅಲ್ವಾ? ಹ್ಮ್ ಯಾವುದಾದ್ರೂ ವೃಕ್ಷ ಒಂದು ಸ್ವಲ್ಪ ಹೊತ್ತು ತಣ್ಣನೆ ಅನುಭವ ಮಾಡಿಸ್ತದೆ ತಾನೆ. ಹಾಗೇನೆ ಫಲದಾಯಕ ಅಂದರೆ ಅದು ಫಲಗಳೆಲ್ಲ ತುಂಬಿದೆ, ಹರಡ್ಕೊಂಡಿದೆ, ಸ್ವಸ್ಥವಾಗಿದೆ. ಅದು ಇನ್ನೊಬ್ಬರಿಗೆ ಅದೇ ಒಣಗಿರೋ ಮರ ಮಾಡ್ಸೋಕ್ಕಾಗಲ್ಲ ಅಲ್ವಾ? ಅದೇ ರೀತಿ ನಾವು ತುಂಬಿಕೊಂಡಿರ್ಬೇಕಾಗ್ತದೆ ಪ್ರಸನ್ನತೆ ಅನ್ನೋದು. ಹ್ಮ್ ಹಾಗೆ ಮಾನವರು ಪ್ರಸನ್ನರಾಗ್ತಾರೆ. ಮತ್ತು ಹೀಗೆ ಪರಮಾತ್ಮ ಪ್ರಾಪ್ತಿಗಳ ಫಲವಾದ ಸಂಪನ್ನ ಆತ್ಮಿಕ ಪ್ರಸನ್ನತೆಯನ್ನು ಪಡೆದ ಆತ್ಮವು ಬೇರೆಯವರಿಗೂ ತಮ್ಮ ಪ್ರಾಪ್ತಿಗಳ ನೆರಳಿನಲ್ಲಿ ತನುಮನದ ಶಾಂತಿ ಮತ್ತು ಶಕ್ತಿಯ ಅನುಭೂತಿ ಮಾಡಿಸುತ್ತದೆ. ಪ್ರಸನ್ನತೆಯ ವೈಬ್ರೇಷನ್ ಸೂರ್ಯಕಿರಣಗಳ ಸಮಾನ ವಾಯುಮಂಡಲವನ್ನು, ವ್ಯಕ್ತಿಯನ್ನು ಮತ್ತು ಎಲ್ಲ ಮಾತುಗಳನ್ನು ಮರೆತು ನಿಜವಾದ ಆತ್ಮಿಕ ಶಾಂತಿಯ ಖುಷಿಯ ಅನುಭೂತಿಯಲ್ಲಿ ಬದಲಿಸುತ್ತದೆ. ನೋಡಿ, ಎಲ್ಲಾದರೂ ಕೊಚ್ಚೆ ಇರಲಿ, ಎಲ್ಲಾದರೂ ಒಳ್ಳೇದಿರಲಿ ಅಥವಾ ಕೆಟ್ಟದಿರಲಿ, ಎಲ್ಲ ಕಡೆ ಸೂರ್ಯನ ಕಿರಣ ಭೇದ ಇಲ್ಲದೆ ಬರುತ್ತೆ ಅಲ್ವಾ? ಹಾಗೇನೆ ಈ ಪ್ರಸನ್ನತೆನೂ ಕೂಡ. ವರ್ತಮಾನ ಸಮಯದ ಅಜ್ಞಾನಿ ಆತ್ಮಗಳು ತಮ್ಮ ಜೀವನದಲ್ಲಿ ಬಹಳ ಖರ್ಚು ಮಾಡಿಯೂ ಪ್ರಸನ್ನತೆಯಿಂದ ಇರಲು ಬಯಸ್ತಾರೆ.
ಆ ತಾವು ಏನು ಖರ್ಚು ಮಾಡಿದ್ರಿ? ಹಣ ಖರ್ಚು ಮಾಡದೆಯೇ ಸದಾ ಪ್ರಸನ್ನವಾಗಿರುವುದಲ್ಲವೇ? ಅಂದರೆ ಈ ಕೆಲವರು ಹಣವನ್ನು ಖರ್ಚು ಮಾಡಿ ಅದನ್ನು ದುಂದು ವೆಚ್ಚ ಮಾಡಿ ಮೋಜು ಮಸ್ತಿಯಿಂದ ನಾವು ಖುಷಿಯಾಗಿರ್ತೀವಿ ಅಂತ ಹೇಳಿ ಯಾರು ಲೌಕಿಕದಲ್ಲಿರೋರು ಬಯಸ್ತಾರಲ್ವ. ನಾವು ಈ ಅಲೌಕಿಕ ಮೂರ್ತಿಗಳು ನಾವಲ್ವಾ. ನೀವು ಏನು ಏನು ಖರ್ಚು ಮಾಡದೇನೆ ಪ್ರಸನ್ನರಾಗಿರ್ತೀರಾ, ನಿಮ್ದು ಅಂಥ ಭಾಗ್ಯ ಅಂತ ತಂದೆ ಹೇಳ್ತಾ ಇರೋದು. ಹಣ ಖರ್ಚು ಮಾಡದೇ ಸದಾ ಪ್ರಸನ್ನರಾಗಿರ್ತೀರಲ್ವೇ ನೀವು? ಹಣ ಖರ್ಚು ಮಾಡದೇ ಇದ್ರೂ ಕೂಡ ಆಗಿರ್ತೀರ ತಾನೇ ಅಂತ ತಂದೆ ಕೇಳ್ತಿದ್ದಾರೆ. ಅಥವಾ ಬೇರೆಯವರ ಸಹಾಯದಿಂದ ಇರ್ತೀರೋ, ಅಥವಾ ಬೇರೆಯವ್ರ ಸಹಾಯ ಮಾಡಿದ್ರೆ ಮಾತ್ರ ನೀವು ಖುಷಿಯಿಂದ ಇರ್ತೀರೋ ಅಂತ ತಂದೆ ಕೇಳ್ತಾ ಇದ್ದಾರೆ. ಬಾಪ್ದಾದ ಮಕ್ಕಳ ಚಾರ್ಟ್ ಚೆಕ್ ಮಾಡ್ತಾ ಇದ್ರು. ಏನನ್ನ ನೋಡಿದ್ರು? ಸದಾ ಪ್ರಸನ್ನರಾಗಿರುವವರು ಮತ್ತು ಇನ್ನೊಬ್ಬರು ಪ್ರಸನ್ನರಾಗಿರು ಮತ್ತು ಇನ್ನೊಬ್ಬರು ಪ್ರಸನ್ನರಾಗಿರುವವರು ಇದ್ರು. ಸದಾ ಎಂಬ ಶಬ್ದದಲ್ಲಿ ಇರಲಿಲ್ಲ, ಅಂದ್ರೆ ಸದಾ ಇರಲಿಲ್ಲ, ಕೆಲವೊಂದು ವೇಳೆ ಕೆಲವೊಂದು ಟೈಮಲ್ಲಿ ಮಾತ್ರ ಇರ್ತಿದ್ರು. ಮೂರು ಪ್ರಕಾರದ ಪ್ರಸನ್ನತೆಯನ್ನ ನೋಡಿದ್ರು. ಒಂದು ಸ್ವಯಂನಿಂದ ಪ್ರಸನ್ನತೆ, ಅಂದ್ರೆ ಸ್ವಯಂ ಆತ್ಮನಿಂದನೇ ಪ್ರಸನ್ನತೆ. ಇನ್ನೊಂದು ಬೇರೆಯವರಿಂದ ಪ್ರಸನ್ನ, ಇನ್ನೊಂದು ಸೇವೆಯಿಂದ ಪ್ರಸನ್ನ. ಅವರು ಸ್ವಯಂನಿಂದನೂ ಪ್ರಸನ್ನರಾಗಿದ್ರು. ಅಂದ್ರೆ ಇಲ್ಲಿ ಹೇಳಿದ್ರಲ್ವಾ, ಹಣದಿಂದ ಖರ್ಚು ಮಾಡ್ದೇನೂ ಕೂಡ ನಾವು ಸ್ವಯಂನಿಂದನೂ ಪ್ರಸನ್ನ ಇರ್ತೀವಿ ಅಂತ ಹೇಳಿ, ಆ ಥರನೂ ಇದ್ರು. ಬೇರೆಯವರಿಂದನೂ ಕೂಡ ಪ್ರಸನ್ನರಾಗಿದ್ರು ಅವರು. ಹ್ಮ್ ಹಾಗೆ ಸೇವೆ ಮಾಡ್ತಾ ಮಾಡ್ತಾ ಸೇವೆಯಲ್ಲೂ ಕೂಡ ಪ್ರಸನ್ನರಾಗ್ಬಿಟ್ಟಿದ್ರು, ಖುಷಿಯ ಅನುಭೂತಿ ಮಾಡ್ತಾ ಇದ್ರು. ಮೂರರಲ್ಲಿಯೂ ಕೂಡ ಪ್ರಸನ್ನರಾಗಿದ್ರು. ಅಂತ ಮಕ್ಕಳನ್ನ ಬಾಪ್ದಾದ ಸ್ವತಃ ಸ್ವತಃ ಪ್ರಸನ್ನ ಮಾಡ್ತಾರಂತೆ. ಆ ಯಾವ ಆತ್ಮನ ಮೇಲೆ ತಂದೆ ಪ್ರಸನ್ನ ಆಗಿರೋರು ಅವರು ಸದಾ ಸಫಲತೆ ಮೂರ್ತಿಯೇ ಆಗಿದ್ದಾರೆ. ಅರ್ಥ ಆಯ್ತಾ? ಕೆಲವು ಮಕ್ಕಳು ತಮ್ಮ ಮೇಲೆ ಸಹ ಅಪ್ರಸನ್ನರಾಗಿರ್ತಾರೆ ಎಂಬುದನ್ನ ಬಾಪ್ದಾದ ನೋಡಿದ್ರು. ಚಿಕ್ಕ ಮಾತಿಗಾಗಿ ಅಪ್ರಸನ್ನರಾಗಿರ್ತಾರೆ. ಮೊಟ್ಟ ಮೊದಲ ಪಾಠವಾದ ನಾನು ಯಾರು ಎಂಬುದನ್ನು ತಿಳಿದಿದ್ರೂ ಮರೀತಾರೆ. ತಂದೆ ಏನನ್ನ ಮಾಡಿದ್ರು, ಕೊಟ್ಟರು ಅದನ್ನು ಮರೆಯುತ್ತಾರೆ. ಹ್ಮ್ ತಂದೆಯು ಪ್ರತಿಯೊಂದು ಮಗುವಿನ ಮಗುವಿನ ಪೂರ್ಣ ಆಸ್ತಿಗೆ ಅಧಿಕಾರಿ ಮಾಡಿದ್ರು, ಪ್ರತಿಯೊಂದು ಮಗುವನ್ನು ಕೂಡ. ಕೆಲವರಿಗೆ ಪೂರ್ಣ, ಕೆಲವರಿಗೆ ಅರ್ಧ ಆಸ್ತಿ ಕೊಟ್ಟಿಲ್ಲ. ತಂದೆ ಎಲ್ಲರಿಗೂ ಸಮಾನನೇ ಕೊಟ್ಟಿದ್ದಾರೆ. ಕೆಲವರಿಗೆ ಅರ್ಧ ಅಥವಾ ಕಾಲು ಭಾಗ ಸಿಕ್ಕಿದೆಯೇ? ಅರ್ಧ ಸಿಕ್ಕಿದೆ ಅಥವಾ ಅರ್ಧ ತೆಗೆದುಕೊಂಡಿರುವಿರೋ? ಅಂದ್ರೆ ಅರ್ಧ ಸಿಕ್ಕಿದೆ, ನೀವೇ ಅರ್ಧ ತೆಗೆದುಕೊಂಡಿದ್ದೀರೋ? ತಂದೆ ಎಲ್ರಿಗೂ ಮಾಸ್ಟರ್ ಸರ್ವಶಕ್ತಿವಂತನ ವರದಾನ ಮತ್ತು ಆಸ್ತಿಯನ್ನ ಕೊಟ್ಟಿದ್ದಾರೆ ಅಲ್ವಾ? ಮಾಸ್ಟರ್ ಸರ್ವಶಕ್ತಿವಂತ ಅನ್ನೋದನ್ನ ಎಲ್ಲರಿಗೂ ಕೊಟ್ಟಿದ್ದಾರೆ. ಕೆಲವು ಶಕ್ತಿಗಳನ್ನು ಮಕ್ಕಳಿಗೆ ಕೊಟ್ಟರು, ಕೆಲವನ್ನು ಕೊಟ್ಟಿಲ್ಲ ಅಂತ ಏನು ಹೇಳಿಲ್ಲ, ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಕೆಲವರು ಮಕ್ಕಳಿಗೆ ಕೊಟ್ಟಿದ್ದೀನಿ, ಕೆಲವೊಂದು ನಾನು ಕೊಟ್ಟಿಲ್ಲ, ನಾನೇ ಇಟ್ಕೊಂಡಿದ್ದೀನಿ ಅಂತ ತಂದೆ ಹೇಳ್ತಾ ಇಲ್ಲ. ಅವರಲ್ಲಿರೋ ಶಕ್ತಿಯನ್ನು ಸಂಪೂರ್ಣವಾಗಿ ತಂದೆ ಮಕ್ಕಳಿಗೆ ಧಾರೆ ಎರೆದಿದ್ದಾರಲ್ವಾ, ತಮಗಾಗಿ ಇಟ್ಕೊಳ್ಳಿಲ್ಲ ಅವರು. ಸರ್ವಗುಣ ಸಂಪನ್ನ ಮಾಡಿದ್ರು, ಸರ್ವ ಪ್ರಾಪ್ತಿ ಸ್ವರೂಪ ಮಾಡಿದ್ರು ಅಲ್ವಾ? ಪ್ರಾಪ್ತಿಯನ್ನು ಕೂಡ ಕೊಟ್ಟರು ಅದರಿಂದ. ಆದರೆ ತಂದೆಯಿಂದ ಯಾವ ಪ್ರಾಪ್ತಿ ಆಗಿವೆಯೋ ಅವುಗಳನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಲಾರಿರಿ. ನೀವು ಸ್ವಯಂನಲ್ಲಿ ಸಮಾವೇಶ ಮಾಡೋದಿಲ್ಲ. ನೀವು ಸ್ಥೂಲಧನ ಅಥವಾ ಸಾಧನ ಪ್ರಾಪ್ತಿಯಾಗುತ್ತಿದ್ದರೂ ಖರ್ಚು ಮಾಡುವುದು ಬರದಿದ್ದರೆ ಅಥವಾ ಸಾಧನಗಳನ್ನು ಉಪಯೋಗಿಸುವುದು ಬರದಿದ್ದರೆ, ಹ್ಮ್ ಅಥವಾ ಉಪಯೋಗಿಸೋದು ಬರದಿದ್ರೆ ಪ್ರಾಪ್ತಿಯಾಗಿದ್ದರು ಅದರಿಂದ ವಂಚಿತರಾಗ್ತಾರೆ. ಹಾಗೆ ಆ ಪ್ರಾಪ್ತಿಗಳು ಅಥವಾ ಖಜಾನೆ ಎಲ್ಲರ ಬಳಿ ಇವೆ, ಆದರೆ ಕೆಲಸದಲ್ಲಿ ಉಪಯೋಗಿಸುವ ವಿಧಿ ಬರದಿದ್ದರೆ ಮತ್ತು ಸಮಯಕ್ಕೆ ಸರಿಯಾಗಿ ಉಪಯೋಗಿಸಲು ಬರದಿದ್ದಾಗ ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಎಂದು ತಿಳಿದಿದ್ದೆ, ಆದರೆ ಆ ಸಮಯ ಮರೆಯಿತು, ಹೀಗೆ ಆಗಬಾರ್ದು ಎಂದು ಈಗ ತಿಳಿದಿದ್ದೇನೆ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಒಂದು ಕ್ಷಣ ಕಳೆದರೂ ಸಫಲತೆಯ ಗುರಿಗೆ ತಲುಪಲಿಲ್ಲ, ಏಕೆಂದರೆ ಸಮಯದ ಗಾಡಿ ಹೊರಟಿತು. ಒಂದು ಕ್ಷಣ ತಡವಾದರೆ, ಒಂದು ಗಂಟೆ ತಡವಾದರೆ ಸಮಯವಂತೂ ಕಳೆದು ಹೋಯಿತಲ್ಲವೇ? ಆಗ ಸ್ವಯಂನಿಂದ ಬೇಸರವಾಗ್ತದೆ ಮತ್ತು ನನ್ನ ಭಾಗ್ಯವೇ ಹೇಗಿದೆ, ನನ್ನ ಡ್ರಾಮಾದಲ್ಲೇ ಪಾರ್ಟೇ ಹೀಗಿದೆ ನನ್ನ ಪಾರ್ಟು ಅಂತ ಹೇಳಿ ಅಪ್ರಸನ್ನತೆಯ ಸಂಸ್ಕಾರವನ್ನು ಪ್ರಕಟ ಮಾಡ್ತಾರೆ ಅವರು ಅಲ್ವಾ? ಅಂದರೆ ಇಲ್ಲಿ ಸ್ವಯಂನಿಂದ ಅಂದರೆ ಸ್ವ ಆತ್ಮ ಅಂದರೆ ಆತ್ಮನಿಂದನೇ, ಸ್ವಯಂ ತನ್ ತನ್ನಿಂದನೇ ಅಪ್ರಸನ್ನರಾಗಿರಲು ಎರಡು ಮುಖ್ಯ ಕಾರಣ ಏನಪ್ಪಾ ಅಂದರೆ, ಒನ್ ಎಂದು ಮೊದಲು ಸಹ ಹೇಳಿದ್ರು ತಂದೆ. ಮೊದಲನೇದಾಗಿ ಮನಸ್ತಾಪ ಮತ್ತು ಎರಡನೇದು ಇನ್ನೊಬ್ಬರ ಮೇಲಿನ ವಿಶೇಷತೆ ಅಥವಾ ಭಾಗ್ಯವನ್ನು ಅಥವಾ ಪಾರ್ಟನ್ನು ನೋಡಿ ಈರ್ಷ್ಯೆ ಉತ್ಪನ್ನ ಆಗೋದು. ಸಾಹಸ ಕಡಿಮೆ ಆಗ್ಬಿಡ್ತದೆ, ಅವಾಗ ಈರ್ಷ್ಯೆ ಹೆಚ್ಚಾಗ್ತದೆ. ಮನಸ್ತಾಪವಾದರೂ ಸಹ ಪ್ರಸನ್ನರಾಗಿರೋದಿಲ್ಲ ಮತ್ತು ಈರ್ಷ್ಯೆಯವರು ಸಹ ಎಂದಿಗೂ ಪ್ರಸನ್ನರಾಗಿರೋದಿಲ್ಲ. ಯಾರ್ದಾದ್ರೂ ಮೇಲೆ ಮನಸ್ತಾಪ ಇದ್ರೂ ಕೂಡ ಅವರು ಪ್ರಸನ್ನತೆಯನ್ನು ಹೊಂದಿರೋದಿಲ್ಲ ಮತ್ತು ಈರ್ಷ್ಯೆ ಇದ್ರೂ ಕೂಡ ಅವರ ಪ್ರಸನ್ನತೆ ಇರೋದಿಲ್ಲ. ಇವೆರಡನ್ನ ಬಿಟ್ಟು ಬಿಡೋದೇ ಒಳ್ಳೆಯದು ಅಂತ ತಂದೆ ಹೇಳ್ತಾ ಇದ್ದಾರೆ. ಇಂತಹ ಆತ್ಮಗಳ ಇಚ್ಛೆ ಎಂದಿಗೂ ಪೂರ್ಣ ಆಗೋದಿಲ್ಲಂತೆ ಮತ್ತು ಇಚ್ಛೆಗಳು ಒಳ್ಳೆಯವರು ಆಗಲು ಕೂಡ ಬಿಡೋದಿಲ್ಲಂತೆ. ಅವು ಒಳ್ಳೆಯವರಾಗೋಕ್ಕೂ ಬಿಡೋದಿಲ್ಲ. ಪೂರ್ಣ ಆಗೋದಿರಲಿ, ಪ್ರಸನ್ನರಾಗೋದಿರಲಿ, ಕೆಟ್ಟ ಮಾರ್ಗಕ್ಕೆ ಅವು ಒಯ್ದ್ಬಿಡ್ತವೆ ಅವೆರಡು ವಿಕಾರಗಳು ನಮ್ಮನ್ನು. ಆದ್ದರಿಂದ ಪ್ರಸನ್ನರಾಗಿರೋದಿಲ್ಲ ಅವರು. ಪ್ರಸನ್ನರಾಗಿರಲು ಸದಾ ಒಂದು ಮಾತನ್ನು ಬುದ್ಧಿಯಲ್ಲಿ ಇಟ್ಕೊಳ್ಳಿ. ಡ್ರಾಮಾದ ನಿಯಮಾನುಸಾರ ಸಂಗಮಯುಗದಲ್ಲಿ ಪ್ರತಿಯೊಂದು ಬ್ರಾಹ್ಮಣಾತ್ಮನಿಗೆ ಯಾವುದಾದ್ರೂ ವಿಶೇಷತೆ ಸಿಕ್ಕಿದೆ. ಮಾಲೆಯ ಕೊನೆಯ ಹದಿನಾರು ಸಾವಿರದ ಮಣಿಯಾಗಿರಲಿ, ಅವರಿಗೂ ಕೂಡ ಯಾವುದಾದ್ರೂ ವಿಶೇಷತೆ ಸಿಕ್ಕಿದೆ. ಅದರಲ್ಲಿಯೂ ಮುಂದೆ ಹೋದರೆ ಒಂಬತ್ತು ಲಕ್ಷವೇನು ಗಾಯನ ಮಾಡಲಿಕ್ಕಿದೆಯೋ ಅವರಿಗೂ ಯಾವುದಾದ್ರೂ ವಿಶೇಷತೆ ಸಿಕ್ಕಿದೆ. ತಮ್ಮ ವಿಶೇಷತೆಯನ್ನು ಮೊದಲು ಗುರುತಿಸಿ. ಈಗ ಒಂಬತ್ತು ಲಕ್ಷದವರೆಗೆ ತಲುಪಿಯೇ ಇಲ್ಲ. ಆದ್ದರಿಂದ ಬ್ರಾಹ್ಮಣ ಜನ್ಮದ ಭಾಗ್ಯದ ವಿಶೇಷತೆಯನ್ನು ಗುರುತಿಸಿ ಮತ್ತು ಕೆಲಸದಲ್ಲಿ ತೊಡಗಿಸಿ. ಕೇವಲ ಬೇರೆಯವರ ವಿಶೇಷತೆಯನ್ನು ನೋಡಿ ಮನಸ್ತಾಪ ಅಥವಾ ಈರ್ಷ್ಯೆಯಲ್ಲಿ ಬರಬೇಡಿ. ಆದರೆ ತಮ್ಮ ವಿಶೇಷತೆಯನ್ನು ಕೆಲಸದಲ್ಲಿ ತೊಡಗಿಸಿದಾಗ ಒಂದು ವಿಶೇಷತೆ ಇನ್ನೊಂದು ಅನೇಕ ವಿಶೇಷತೆಗಳನ್ನು ತರುವುದು. ಒಂದರ ಮುಂದೆ ಜೀರೋ ಇಡುತ್ತಿದ್ದಾರೆ, ಎಷ್ಟಾಗುವುದು? ಒಂದರ ಮುಂದೆ ಒಂದು ಸೊನ್ನೆಯನ್ನು ಇಡಿ. ಒಂದರ ಮುಂದೆ ಜೋ ಸೊನ್ನೆ ಇಡ್ತಾ ಇದ್ರೆ ಹೆಚ್ಚಾಗ್ತಾ ಹೋಗ್ತದೆ ಅಲ್ವಾ? ಹಾಗೆ ಸೊನ್ನೆಯನ್ನು ಇಡ್ತಾ ಹೋಗಿ ಇಡಿ, ಹತ್ತು ಆಗುವುದು. ಎರಡು ಸೊನ್ನೆಯನ್ನು ಇಟ್ಟರೆ ನೂರು ಆಗುವುದು. ಮೂರು ಇಟ್ಟಾಗ ಬರ್ತದೆ ಅಲ್ವೇ ಇಂತಹ ಲೆಕ್ಕ? ಸೊನ್ನೆಯನ್ನು ಇಡ್ತಾ ಹೋಗೋದು, ಕೆಲಸದಲ್ಲಿ ತೊಡಗಿಸೋದು, ಅರ್ಥಾತ್ ವೃದ್ಧಿ ಮಾಡ್ಕೋತಾ ಹೋಗೋದು. ಬೇರೆಯವರನ್ನ ನೋಡಬೇಡಿ. ಸೊನ್ನೆ ಇಡಿ ಅಂದರೆ ಇಲ್ಲಿ ಯಾವ ಲೆಕ್ಕಾಚಾರವನ್ನೇ ಇಡಬೇಡಿ ಅಂತ ಇಲ್ಲಿ ತಂದೆ ಹೇಳ್ತಾ ಇರೋದು. ಸೊನ್ನೆನ ಪದುಮದಷ್ಟು ಗುಣ ಅಂತ ಹೇಳಿ ಯಾಕೆ ಹೇಳ್ತಾರೆ ಅಂದರೆ, ಸೊನ್ನೆನೇ ಇಲ್ಲಿ ಪದ್ಮದಷ್ಟು ಅಂತ ಯಾಕೆ ಹೇಳ್ತಾರೆ ಅಂದರೆ, ಇಲ್ಲಿ ಯಾವ ಈರ್ಷೆ ದ್ವೇಷ ಏನು ಇರಬಾರ್ದು, ನಿಸ್ಸಂಕಲ್ಪ, ಶೂನ್ಯ ಆಗಿರ್ಬೇಕು ನಮ್ಮ ಮನಸ್ಸು, ಇನ್ನೊಬ್ಬರ ಬಗ್ಗೆ ಯಾವ ಅಭಿಪ್ರಾಯ ಇರಬಾರ್ದು. ಅದಕ್ಕೋಸ್ಕರ ಸೊನ್ನೆ ಇಡಿ, ಅದ್ರ ಬದಲು ನೀವು ಬೇರೆಯನ್ನೇ ಇಟ್ಟಾಗ ಅದು ಹೆಚ್ಚು ಅನ್ಸೋದಿಲ್ಲ ಅಂತ ತಂದೆ ಹೇಳ್ತಾ ಇರೋದು. ಈಗ ನೋಡ್ರಿ, ನೂರು ಪಕ್ಕ ಇನ್ನೊಂದು ಸೊನ್ನೆ ಸೇರಿಸಿದ್ರೆ ಸೊನ್ನೆ ಸೇರಿಸ್ತಾ ಸೇರಿಸ್ತಾ ಹೆಚ್ಚಾಗ್ತಾ ಹೋಗ್ತದೆ ಅಲ್ವಾ? ಹಾಗೆ ನಮ್ಮ ನಮ್ಮ ಮನಸ್ಸು ಕೂಡ ಹಾಗೆ ಖಾಲಿ ಇರಬೇಕು, ಯಾರ ಬಗ್ಗೆನೂ ಈರ್ಷೆ ದ್ವೇಷ ಮತ್ತು ಹೊಟ್ಟೆ ಕಿಚ್ಚು ಇವೆಲ್ಲ ಇರಬಾರ್ದು ಅಂತನ ತಂದೆ ಹೇಳ್ತಿದ್ದಾರೆ. ಇಲ್ಲಿ ಬೋಲಿ ಭಂಡಾರಿ, ಹೇಗೆ ಬೋಲಿ ಭಂಡಾರಿ ಬೋಲಿ ದಾದಿ ಉದಾಹರಣೆಯನ್ನು ಬಾಪ್ದಾದ ಕೊಡ್ತಾರೆ. ಮಹಾರಥಿಗಳ ಹೆಸರು ಒಮ್ಮೊಮ್ಮೆ ಬರುವುದು, ಆದರೆ ಇವರ ಹೆಸರು ಬರುವುದು. ವಿಶೇಷತೆಯನ್ನು ಕೆಲಸದಲ್ಲಿ ತೊಡಗಿಸಿದ್ರು. ಅಡುಗೆ ಮನೆಯನ್ನು ಸಂಭಾಲನೆ ಮಾಡ್ತಾರೆ, ಆದರೆ ವಿಶೇಷತೆಯನ್ನು ಕೆಲಸದಲ್ಲಿ ತೊಡಗಿಸುವುದರಿಂದ ವಿಶೇಷ ಆತ್ಮಗಳಂತೆ ಗಾಯನ ಮಾಡಲಾಗುತ್ತದೆ. ಎಲ್ಲರೂ ಮಧುಬನದ ವರ್ಣನೆ ಮಾಡುವಾಗ ದಾದಿಯರ ಮಾತುಗಳನ್ನು ಹೇಳುತ್ತಾರೆ, ಆಗ ಇವರ ಮಾತುಗಳನ್ನು ಸಹ ಹೇಳ್ತಾರೆ. ಭಾಷಣವನ್ನು ಮಾಡುವುದಿಲ್ಲ, ಆದರೆ ವಿಶೇಷತೆಯನ್ನು ಕೆಲಸದಲ್ಲಿ ತೊಡಗಿಸುವುದರಿಂದ ಸ್ವಯಂ ಸಹ ವಿಶೇಷವಾದರು, ಬೇರೆಯವರು ವಿಶೇಷ ದೃಷ್ಟಿಯಿಂದ ನೋಡುವರು. ಆದ್ದರಿಂದ ಪ್ರಸನ್ನರಾಗಿರಲು ಏನು ಮಾಡುವಿರಿ? ವಿಶೇಷತೆಯನ್ನು ಕೆಲಸದಲ್ಲಿ ತೊಡಗಿಸಿ, ಆದ್ದರಿಂದ ವೃದ್ಧಿಯಾಗುವುದು ಮತ್ತು ಎಲ್ಲವೂ ಬಂದಾಗ ಸಂಪನ್ನರಾಗುವಿರಿ. ಮತ್ತು ಪ್ರಸನ್ನತೆಯ ಆಧಾರವಾಗಿದೆ ಸಂಪನ್ನತೆ. ಸ್ವನಿಂದ ಸಂಪನ್ನರಾಗಿರುವವರು ಬೇರೆಯವರಿಂದಲೂ ಪ್ರಸನ್ನರಾಗಿರುವರು, ಸೇವೆಯಲ್ಲಿಯೂ ಪ್ರಸನ್ನರಾಗಿರ್ತಾರೆ. ಯಾವುದೇ ಸೇವೆ ಸಿಗಲಿ, ಅವ ಅದರಲ್ಲಿ ಬೇರೆಯವರನ್ನ ಪ್ರಸನ್ನ ಮಾಡಿ ಸೇವೆಯಲ್ಲಿ ಮುಂದಿನ ನಂಬರನ್ನು ಪಡೆಯುವರು. ಎಲ್ಲಕ್ಕಿಂತ ಅತಿ ದೊಡ್ಡ ಸೇವೆಯನ್ನು ತಮ್ಮ ಪ್ರಸನ್ನ ಮೂರ್ತಿ ಮಾಡುವುದು. ಯಾವ ಚಾರ್ಟನ್ನು ನೋಡಿದರು ಎಂದು ಕೇಳಿದ್ರಾ ಅಂತ ತಂದೆ ಹೇಳ್ತಿದ್ದಾರೆ. ಆಮೇಲೆ ವಿಶೇಷವಾಗಿ ಟೀಚರ್ಸ್ಗಳಿಗೆ ಕೆಲವೊಂದು ನಿಯಮಗಳನ್ನು ಹೇಳ್ತಿದ್ದಾರೆ ಇಲ್ಲಿ. ಒಂಬತ್ತು ಲಕ್ಷ ರೆಡಿ ಮಾಡಿ, ಹಾಂ ಹದಿನಾರು ಸಾವಿರನ ಪಕ್ಕಾ ಮಾಲೆನ ರೆಡಿ ಮಾಡಿ, ಆ ಥರ ಹೇಳ್ತಿದ್ದಾರೆ. ಇನ್ನು ನೆಕ್ಸ್ಟ್ ನೋಡೋಣ ಬನ್ನಿ. ಆತ್ಮದು ಆ ಇದನ್ನ ಅಕಾಲ ತಕ್ತ ನಶೀನ ಅನ್ನೋದ್ರಲ್ಲಿ ಹೇಳಿದ್ದೀನಿ. ಅಂದರೆ ನಾವು ಆತ್ಮವು ಅಕಾಲ ಆಗಿದೆ ಅನ್ನೋ ಸ್ಮೃತಿಯಲ್ಲಿ ಇರಬೇಕು. ಅಂದರೆ ಆ ತಖ್ತನಶೀನ ಅಂದರೆ ಸ್ವರಾಜ್ಯ ಅಧಿಕಾರಿ. ಅಂದರೆ ನಾವು ಆತ್ಮನನ್ನ ಆತ್ಮನಿಂದ ಎಲ್ಲವನ್ನ ಮಾಡ್ತಾ ಇದ್ದೀವಿ ಈ ಶರೀರದಲ್ಲಿ ಇಟ್ಕೊಂಡು ಅಂತ ಹೇಳಿ, ಇದು ಕರ್ಮಯೋಗಿಯಾಗಿ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಅಕಾಲ ತಖ್ತನಶೀನ ಅಂತ ತಿಳಿದು ನಡಿಬೇಕು ಅಂತ ಇಲ್ಲಿ ತಂದೆ ಹೇಳ್ತಾರೆ. ಅಂದರೆ ಸಿಂಹಾಸನದ ಅಧಿಕಾರಿ ಆತ್ಮ ಆಗಿದ್ದೇನೆ ಅನ್ನೋ ಸ್ಮೃತಿ ಇರಲಿ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಆತ್ಮವು ಅಕಾಲ ಆಗಿದೆ ಅಲ್ವಾ, ಅಂದರೆ ಅಕಾಲ ಮೂರ್ತಿ, ಅದಕ್ಕೆ ಸಾವಿಲ್ಲ ಕೇಡಿಲ್ಲ ಅಂತ ಹೇಳ್ತಾರಲ್ವಾ. ಜನನ ಮರಣ ಅನ್ನೋದು ಈ ಶರೀರಕ್ಕೆ ಅಲ್ವಾ ಇರೋದು. ಆದ್ದರಿಂದ ತಾವೇನು ಮಾಡಬೇಕು? ಈ ನಶೆಯಲ್ಲೇ ಇರಬೇಕು, ಆತ್ಮನ ನಶೆಯಲ್ಲೇ ಇರಬೇಕು. ಅದು ಪರಮಧಾಮದಲ್ಲಿ ನಾವು ಆ ಸ್ಥಿತಿಯಲ್ಲಿ ಇರ್ತೀವಿ, ಆ ನಶೆ ಇರಬೇಕು. ಭ್ರುಕುಟಿಯ ನದ್ ನಡುವೆ ಸಿಂಹಾಸನದಲ್ಲಿ ವಿರಾಜಮಾನ ಆಗಿರೋ ಆತ್ಮ ನಾನು ಅನ್ನೋದು ಈ ಭ್ರುಕುಟಿ ಅನ್ನೋ ಸಿಂಹಾಸನದ ಮೇಲೆ, ಅಂದರೆ ಎರಡು ಹುಬ್ಬುಗಳ ನಡುವೆ ವಿರಾಜಮಾನನಾಗಿದ್ದೀನಿ ಅನ್ನೋ ಒಂದು ನಶೆಯಲ್ಲಿ ಕೂಡ, ಮತ್ತೆ ಪರಮಧಾಮದಲ್ಲಿ ಇದ್ದೆ ನಾನು ಆತ್ಮ ಅನ್ನೋ ನಶೆಯಲ್ಲಿ ಇರಬೇಕು ಅನ್ನೋದು ತಂದೆ ಹೇಳ್ತಾ ಇರೋದು. ನಾವು ಶರೀರದ ಬಾಧೆಯಲ್ಲಿ ಬರಬಾರ್ದು. ಹಾ, ಇಲ್ಲಿ ನೋಡಿ, ಎಲ್ಲರೂ ಸಂತುಷ್ಟರಾಗಿರುವಿರಲ್ಲವೇ? ಸಂತುಷ್ಟ ಅರ್ಥಾತ್ ಪ್ರಸನ್ನ, ಸದಾ ಪ್ರಸನ್ನ ಆಗುತ್ತೀರಾ? ಹ್ಮ್ ಮತ್ತು ಒಮ್ಮೊಮ್ಮೆ ಇರ್ತೀರಾ, ಒಮ್ಮೆ ಪ್ರಸನ್ನ ಒಮ್ಮೆ ಪ್ರಸನ್ನ ಹೇಗಿಲ್ಲವಷ್ಟೇ. ಯಾವುದೇ ಮಾತಿನಿಂದ ಒಮ್ಮೊಮ್ಮೆ ಅಪ್ರಸನ್ನರಾಗಿರುವುದಿಲ್ಲವಷ್ಟೇ, ಪ್ರಸನ್ನವಾಗುವುದಿಲ್ಲ ಅಷ್ಟೇ. ಇಂದು ಇದನ್ನ ಮಾಡಿದೆವು, ಇಂದು ಇದಾಯಿತು, ನಾಳೆ ಅದು ಆಯಿತು, ಹೀಗೆ ಪತ್ರವನ್ನು ಬರೆಯುವುದಿಲ್ಲವಷ್ಟೇ. ಸದಾ ಪ್ರಸನ್ನ ಚಿತ್ತರಾಗಿರುವವರು ತಮ್ಮ ಆತ್ಮಿಕ ವೈಬ್ರೇಷನ್ನಿಂದ ಬೇರೆಯವರಿಗೂ ಸಹ ಪ್ರಸನ್ನ ಮಾಡ್ತಾರೆ. ನಾನು ಪ್ರಸನ್ನ ಆಗಿಯೇ ಇರುತ್ತೇನೆ ಎಂದಲ್ಲ, ಅಂದರೆ ನಾನು ಒಬ್ಬನೇ ಪ್ರಸನ್ನ ಆಗಿ ನಾನು ಯಾವಾಗೂ ಪ್ರಸನ್ನ ಆಗಿರ್ತೀನಿ ಅನ್ನೋದು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಕೂತ್ಕೊಳ್ಳೋದು, ಯಾರ ಗೋಜೆ ಇರೋದಿಲ್ಲ. ಆ ರೀತಿ ಅಲ್ಲ, ಅವರು ಪ್ರಸನ್ನತೆಯ ಶಕ್ತಿಯನ್ನು ಅವಶ್ಯವಾಗಿ ಎಲ್ಲ ಕಡೆ ಹರಡೇ ಹರಡುತ್ತಾರೆ. ತಮ್ಮ ಸ್ವಯಂನ ಶ್ರೇಷ್ಠತೆ ಮಾತ್ರ ಅವರು ಯೋಚನೆ ಮಾಡೋದಿಲ್ಲ, ವಿಶ್ವ ಕಲ್ಯಾಣಕಾರಿಯಾಗಿರ್ತಾರೆ ಅಲ್ವಾ? ಅಂತಹ ಪ್ರಸನ್ನತೆ ಅವರಲ್ಲಿ ಇರ್ತದೆ. ಅದನ್ನೇ ಇಲ್ಲಿ ತಂದೆ ಹೇಳ್ತಾ ಇರೋದು. ಆ ವೈಬ್ರೇಷನ್ ಎಲ್ಲ ಕಡೆ ಆ ಶಕ್ತಿ ಹರಡೇ ಹರಡ್ತದೆ. ಬೇರೆಯವರಿಗೆ ಸಹ ಪ್ರಸನ್ನ ಮಾಡುವವರು ಅಥವಾ ತಮ್ಮವರಿಗೆ ಮಾತ್ರ ಪ್ರಸನ್ನ ಮಾಡುವಿರೋ ಅಂತ ಕೇಳ್ತಿದ್ದಾರೆ. ಬೇರೆಯವರಿಗೂ ಮಾಡುವಿರಿ, ಆಗ ಯಾವುದೇ ಪತ್ರ ಬರುವುದಿಲ್ಲ. ಯಾವುದೇ ಅಪ್ರಸನ್ನತೆಯ ಪತ್ರ ಬಂದರೆ ವಾಪಸ್ ಅವರಿಗೆ ಕಳಿಸುವುದೇ ಈ ಸಮಯ ಮತ್ತು ಈ ದಿನಾಂಕವನ್ನು ನೆನಪಿಡಿ. ಓಕೆ ಇದ್ದೇನೆ ಮತ್ತು ಎಲ್ಲರೂ ನನ್ನಿಂದ ಓಕೆ ಆಗಿದ್ದಾರೆ ಎಂಬ ಪತ್ರವನ್ನು ಅವಶ್ಯಕವಾಗಿ ಬರೆಯಿರಿ. ಅಂದರೆ ನಿಮ್ಮಿಂದ ಯಾರಾದರೂ ಅಪ್ರಸನ್ನರಾಗಿದ್ದಾರಾ, ನಿಮ್ಮಿಂದ ಯಾರಿಗಾದರೂ ಮನಸ್ತಾಪ ಆಗಿದೆಯಾ ಅನ್ನೋದನ್ನು ನೆನಪಿಡಿ. ಓಕೆ, ನಿಮ್ಮಿಂದ ಯಾರಿಗೂ ಮನಸ್ತಾಪ ಇಲ್ಲ ತಾನೆ? ಯಾರಿಗೂ ಮನಸ್ತಾಪ ಇಲ್ಲಪ್ಪ ತಂದೆ ಅಂತೇಳಿ ಆ ಪತ್ರವನ್ನು ಬರೀರಿ. ಈ ಎರಡು ಸಾಲು ಬರೀರಿ ಅಷ್ಟೇ. ನಾನು ಓಕೆ ಮತ್ತು ಬೇರೆಯವರು ನನ್ನಿಂದ ಓಕೆ ಆಗಿದ್ದಾರೆ. ಇಷ್ಟು ಖರ್ಚು ಏಕೆ ಅಂದರೆ ನಾನು ಪ್ರಸನ್ನ ಆಗಿದ್ದೀನಿ, ಬೇರೆಯವರು ಕೂಡ ಪ್ರಸನ್ನ ಆಗಿದ್ದಾರೆ ಅನ್ನೋ ಮಾತನ್ನ ಬರೀರಿ ಪತ್ರದಲ್ಲಿ ಅಂತ ತಂದೆ ಹೇಳ್ತಿದ್ದಾರೆ. ಇಷ್ಟು ಖರ್ಚು ಏಕೆ ಮಾಡ್ತೀರಿ? ಇದು ಎರಡು ಸಾಲು ಪೋಸ್ಟ್ ಕಾರ್ಡ್ನಲ್ಲಿಯೇ ಬರ್ತದೆ, ಪೋಸ್ಟ್ ಕಾರ್ಡಲ್ಲೇ ಇರ್ತದೆ ಇವೆರಡು ಸಾಲು. ಅದನ್ನು ಮತ್ತೆ ಮತ್ತೆ ಬರಿಬೇಡಿ, ಇಲ್ಲವಾದರೆ ನಿತ್ಯವೂ ಕಾರ್ಡ್ ಕಳಿಸ್ತೀರಿ, ನೀವು ನಿತ್ಯವೂ ಕಳಿಸ್ಬಿಡ್ತೀರಾ. ಹಾಗೆ ಮಾಡಬೇಡಿ. ತಿಂಗಳಲ್ಲಿ ಎರಡು ಬಾರಿ, ಹದಿನೈದು ದಿನದಲ್ಲಿ ಒಮ್ಮೆ ಓಕೆ ಎಂಬ ಕಾರ್ಡ್ ಬರೆಯಿರಿ. ಕತೆಗಳನ್ನು ಬರಿಬೇಡಿ. ಕತೆ ಅವನ್ನೆಲ್ಲ ಪುರಾಣ ಹೆಂಡು ಅದಕ್ಕೆ ಹೇಗಾಯಿತು ಇದಕ್ಕೆ ಹಾಗಾಯಿತು, ತಂದೆ ನನಗೆ ಅಪ್ರಸನ್ನರಾಗ್ಬಿಟ್ರು ಇನ್ನೊಬ್ರು ನನ್ನಿಂದ, ನಾನು ಅಪ್ರಸನ್ನ ಆಗಿದ್ದೀನಿ, ಇವೆಲ್ಲ ಇಲ್ಲಿ ತಂದೆ ಕೇಳೋದಿಲ್ಲ. ಕತೆಗಳನ್ನು ಬರಿಬೇಡಿ. ಓಕೆನಾ ಅಷ್ಟೇ.
ತಂದೆ ಕೇಳ್ತಾ ಇರೋದು. ತಮ್ಮ ಪ್ರಸನ್ನತೆಯಿಂದ ಬೇರೆಯವರನ್ನು ಕೂಡ ಪ್ರಸನ್ನ ಮಾಡಿ ಅಂತ ಇಲ್ಲಿ ತಂದೆ ಹೇಳ್ತಾ ಇರೋದು ಪ್ರಸನ್ನತೆ ಬಗ್ಗೆ. ಇನ್ನು ಅನೇಕ ಇದೇ ರೀತಿ ಪ್ರಸನ್ನತೆ ಬಗ್ಗೆ ಹೇಳಿದ್ರಲ್ವ, ಅದೇ ರೀತಿ ಇನ್ನು ಅನೇಕ ಟೈಟಲ್ಸ್ಗಳಿದೆ. ಸಿಕ್ಕಿಲ್ಲದೆ ಮಕ್ಕಳು ಅಂತ ಯಾಕೆ ಹೇಳ್ತಾರೆ ತಂದೆ ಅಂದರೆ, ತಂದೆನೇ ನಮ್ಮನ್ನೆಲ್ಲ ಹುಡುಕಿದ್ರಂತೆ. ನಾವು ತಂದೆನ ಹುಡುಕಿದ್ವಲ್ವಾ ಅಷ್ಟು ಜನ್ಮಗಳ ಕಾಲ, ಹಾಗೆ ತಂದೆನೇ ನಮ್ಮನ್ನ ಹುಡುಕಿದ್ರಂತೆ, ಅದಕ್ಕೆ ಸಿಕ್ಕಿಲ್ಲದೆ ಮಕ್ಕಳು ಅಂತ ಹೇಳಿ. ಆದರೆ ತಂದೆಯು ತಮ್ಮನ್ನು ಹುಡುಕಿದ್ರು, ಅದರಿಂದ ಸಿಕ್ಕಿಲ್ಲತೆ ಅಂತ ಹೇಳ್ತಾರೆ ಅಂತ ಇಲ್ಲಿ ತಂದೆ ಹೇಳ್ತಾ ಇರೋದು. ಆದರೆ ಕೋಟಿಯಲ್ಲಿ ಕೆಲವರು ಅಂತ ಗಾಯನ ಮಾಡಲಾಗಿದೆ, ಆದರೆ ಅಕ್ಷೋಹಿಣಿ ಸೇನೆ ಅಂತ ಗಾಯನ ಮಾಡಿಲ್ಲ ನಮ್ಮನ್ನ ಅಲ್ವಾ? ಆ ಕೋಟಿಯಲ್ಲಿ ಕೆಲವರು ಕೆಲವರನ್ನ ತಂದೆನೇ ಹುಡುಕಿ ನಮಗೆ ಶಿಕ್ಷಣ ಕೊಡ್ತಿದ್ದಾರೆ ಅಲ್ವಾ? ಅದರಿಂದ ಇಲ್ಲಿ ಚಿಂತೆಯನ್ನ ಬಿಟ್ಟು ಕರ್ಮಯೋಗಿಯಾಗಿ ಕೆಲಸ ಮಾಡಿ. ಎಲ್ಲಿ ಯೋಗ ಇದೆಯೋ ಅಲ್ಲಿ ಕೆಲಸ ಕುಶಲ ಆಗುವುದು ಮತ್ತು ಸಫಲತೆ ಆಗುವುದು. ಚಿಂತೆ ಅಂದರೆ ಆ ಹಣದ ಆ ಚಿಂತೆ ಈ ಚಿಂತೆ, ಆ ಚಿಂತೆ ಅದೊಂಥರ ದಾಸ್ಯತನ ಅಂತ ತಂದೆಯಲ್ಲಿ ಹೇಳಿರೋದು. ಹ್ಮ್ ಮಾಲೀಕತನ ಆಗೋದಿಲ್ಲ. ಚಿಂತೆ ಎಂದೂ ಚಿಂತೆಯಿಂದ ಹಣ ಬರೋದಿಲ್ಲ. ಚಿಂತೆಯಿಂದ ಸಂಪಾದನೆ ಮಾಡಿದ ಹಣನ ಬಂದರೆ ಚಿಂತೆಯನ್ನೇ ಹುಟ್ಟಿಸ್ತದೆ ಅಂತೆ. ಅದರಿಂದ ಆ ಹಣ ಬಂದರೂ ಕೂಡ ಅದರಿಂದನೂ ಚಿಂತೆ ಬರ್ತದೆ. ಬೀಜ ಹೇಗೆಯೋ ಹಾಗೆಯೇ ಫಲ ಬರ್ತದೆ ಅನ್ ಅರ್ಥ ಆಯ್ತಾ? ಅಂದರೆ ನಮ್ಮ ಚಿಂತೆಯಿಂದ ಬಂದ ಹಣ ಚಿಂತೆನೇ ಹುಟ್ಟಿಸ್ತದೆ. ಮತ್ತು ಖುಷಿಯಿಂದ ಮ ಕೆಲಸ ಮಾಡಿ ಸಂಪಾದನೆ ಮಾಡಿದರೆ ಆ ಹಣವು ಖುಷಿಯನ್ನು ಕೊಡುವುದು. ಆ ಎರಡು ರೂಪಾಯಿ ಸಹ ಎರಡು ಸಾವಿರದ ಕೆಲಸ ಮಾಡ್ತದೆ. ಮತ್ತು ಎರಡು ಲಕ್ಷ ಎರಡು ಲಕ್ಷ ಎರಡು ರೂಪಾಯಿಯ ಕೆಲಸ ಮಾಡೋದು ಯಾವುದರಿಂದ? ಅಪ್ರಸನ್ನತೆ ಮತ್ತು ಚಿಂತೆಯಿಂದ, ಅಪ್ರಸನ್ನತೆಯಿಂದ. ಅದು ಎಷ್ಟು ಇದ್ರೂ ಕೂಡ ಅದು ಎರಡು ಲಕ್ಷ ಇದ್ರೂ ಎರಡು ರೂಪಾಯಿ ಅನ್ನೋ ರೀತಿ ಭಾಸವಾಗ್ತದೆ. ಇಷ್ಟೊಂದು ಅಂತರ ಇದೆ ಚಿಂತೆಗೂ ಮತ್ತು ಈ ಪ್ರಸನ್ನತೆಗೂ ಅಂತ ತಂದೆ ಹೇಳ್ತಾ ಇರೋದು. ಸದಾ ಖುಷಿಯಿಂದ ಇರ್ರಿ. ಹ್ಮ್ ಆದ್ದರಿಂದ ಚಿಂತೆನ ಏಕೆ ಮಾಡುವಿರಿ? ನಿಜವಾದ ಹೃದಯವಂತರಿಗೆ ಸತ್ಯದ ಸಂಪಾದನೆ ಸಿಗ್ತದೆ. ತಂದೆಯು ಬೇಳೆ ರೊಟ್ಟಿ ಅವಶ್ಯಕವಾಗಿ ಕೊಡ್ತಾರೆ, ಆಲಸಿಯಾಗಿರುವವರಿಗೆ ಕೊಡೋಲ್ಲ. ಆಲಸ್ಯ ಇದು ನೋಡ್ರಿ, ಆರನೇ ವಿಕಾರ ಅಂತ ಹೇಳಿ ಕೂಡ ತಂದೆ ಹೇಳಿದ್ದಾರೆ. ಆಲಸ್ಯ ಅನ್ನೋದು ನೆನ್ಪಿಟ್ಕೊಳ್ಳಿ, ಆರನೇ ವಿಕಾರ. ಪಂಚ ವಿಕಾರಗಳು ಆಯ್ತಲ್ಲ, ಇನ್ನೊಂದು ವಿಕಾರ ಆಲಸ್ಯನೂ ಹೇಳಿದ್ದಾರೆ ತಂದೆ. ಕೆಲಸವನ್ನ ಮಾಡಲೇಬೇಕು, ಯಾಕೆಂದ್ರೆ ಹಿಂದಿನ ಲೆಕ್ಕವನ್ನ ಚುಕ್ತ ಮಾಡಲೇಬೇಕು. ಆದರೆ ಚಿಂತೆಯಿಂದಲ್ಲ, ಖುಷಿಯಿಂದ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಓಂ ಶಾಂತಿ.